ಮಕ್ಕಳು, ಚಿಕ್ಕ ಚಿಕ್ಕ ಹೆಣ್ಮಕ್ಳು, ಅವರು ರಸ್ತೆಯಲ್ಲಿ ನಿಂತ್ಕೊಂಡು ಬಹಿರಂಗವಾಗಿ ಇವತ್ತು ಹೇಳ್ತಾ ಇದ್ದಾರೆ ಅವ್ರ ಸಮಸ್ಯೆ ಏನಿದೆ ಅಂತೇಳಿ. ಆದರೆ ಈ ದೊಡ್ಡ ದೊಡ್ಡ ಲೀಡರ್ಸಿಗೆ ಏನಾಗಿದೆ ಅನ್ನೋ ಗೊತ್ತಿಲ್ಲ, ಪಾಪ ಅವರು ಎಲ್ಲನೂ ಚಲೋ ಅದ ಅಂತ.
ಎಲ್ಲ ಹೇಳ್ತಾರೆ, ಅವ್ರಿಗೆ ಬೆನಿಫಿಟ್ ಇದ್ದು ಹೇಳ್ತಾರೆ. ಈ ಕಡೆ ಏನು ಏನು ಮಾಡ್ರಿ ಎಲ್ಲ ಬಡವ್ರಿಗೆ.
ಭಾಷಣ ಎಲ್ಲ ಭಾರಿ ಮಾಡ್ತಾರೆ. ಮತ್ತು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡಲ್ಲೇನ್ರಿ?
ಏನು ಮಾತಾಡ್ತಾರೆ ಸರ್, ಎಲ್ಲ ರೋಡ್ಗಳಿಲ್ಲ, ಏನಿಲ್ಲ. ನಮ್ಮ ಗಲ್ಲಿಗೊಳದಾಗಂತೂ ರೋಡ್ಗಳಿಲ್ಲ.
ಎಮ್ ಎಲ್ ಎ ಅವ್ರು ನಿಮಗೆಲ್ಲ ಸವಲತ್ತು ಮಾಡಿಕೊಡ್ಬೇಕಲ್ಲ.
ಎಮ್ ಎಲ್ ಎಲ್ಲಾರು ತಿಂದ್ರು ಕುಂತರು, ಯಾರು ಮಾಡರು? ಅವ್ರು ಮಾಡಿದ್ರೆ ನೀನಾನ ಪುಣ್ಯ ಕಟ್ಕೋ.
ಶೌಚಾಲಯ
ಹತ್ತು ರೂಪಾಯಿ ರೀ.
ಹ್ಞೂ, ಹತ್ತು ರೂಪಾಯಿ
ಹತ್ತು ರೂಪಾಯಿ ತಗೋತ ಒಬ್ಬರು ಹೋಗಿ ಬರ್ಲಾಕ ಶೌಚಾಲಯಕ್ಕೆ ಹತ್ತು
ಹತ್ತು ರೂಪಾಯಿ ರೀ ಒಬ್ಬರಿಗೆ.
ನಿಮಗೆ ಮನೆ ಖರ್ಚಿಗೆ ಎಷ್ಟು ಕೊಡ್ತಾರ ದಿನ?
ರೂಪಾಯಿ. ಕೊಡಲ್ಲ ರೀ.
ಕೊಡಲ್ಲ ರೀ ನಾವು.
ನಾವು ಬಡವರ ಮಕ್ಕಳು ನಮ್ಮ ಕೂಲಿಗೆ ಹೋದಾಗ.
ಮತ್ತೆ ಹತ್ತು ರೂಪಾಯಿ ಎಲ್ಲಿಂದ ತರ್ತೀರಿ?
ಅಂದ್ರೆ ನಾವು ಕೂಲಿಗೆ ಹೋಗ್ತೀವಿ ರೀ.
ಏನಾನ ಮಾಡ್ಲಾಕವ ರೇಟ್ ಯಾನ ತಾಯಿ, ಮತ್ತ ಏನನ ಅಂದ್ರೆ ಏನು ಮಾಡಮ್ಮ ಅಲ್ಲೇ ತೋರಿಸ್.
ಅಂಜಿಕೆ.
ಅಂಜಿಕೆ ಏನಿಲ್ಲ, ರೆಡ್ಡಿಗಿನ ಕೇಳಿ ಹೋಗಿ.